ಏನಾ?
ಐತಲ್ಲ.
ಹಾಂ.
ನಮ್ಮ ಅತ್ತೆ ಬ್ಯಾಡ ಅಂತಾನ.
ಏನು ಬೇಡ ನಾನು?
ಪಾಟಿ ಬ್ಯಾಡ ಅಂತಾನ ಅದು.
ಈಗ ಇದ್ರ ನೋಟ್ಬುಕ್ನಾಗ ಹೋಮ್ವರ್ಕ್ ಬರ್ಕೊಂಬರ್ತೀಯಾ? ಹಾಂ.
ಏನ್ ಬರ್ಕೊಂಡ್ ಬರ್ಲ?
ಏನು ಬರ್ಕೊಂಬರ್ತಿ? ABCD ಬರ್ಕೊಂಬರ್ಬೇಕು. ಹಾಂ, ಬರೆಯಕ್ಕೆ ಬರ್ತಿಲ್ಲ?
ನಮ್ಮ ಅಜ್ಜನ್ ಕೂಡ ಬರ್ಸ್ಕೊಂಡ್ ಬರ್ತನ.
ನಿಮ್ಮ ಅಜ್ಜನ ಕೂಡ ಬರ್ಸ್ಕೊಂಬಂದ್ರೆ ನೀನು ಶಾಣೆ ಆಗದೆ ಅವಾಗ.
ನಾನು ಯಾವಾಗ ಶಾಣೆ ತಾತ್ನ ಎಲ್ಲಿ ಬರ್ಸ್ಕೊಂಡ್ ಬರ್ತೀನಿ ಹೇಳ.
ಇದ್ರಾಗ ನೋಟ್ ಬುಕ್ ಐತಲ್ಲ, ಇದ್ರಾಗ ಇದ್ರಾಗ ಬರ್ಸ್ಕೊಂಬರ್ಬೇಕಾ?
ಇದ?
ಇಲ್ಲಿ ಹಾಕಿ ಕೊಟ್ಟಿರ್ತ ನೋಡ, ಇದ್ರಾಗ ಬರ್ಸ್ಕೊಂಬ. ನೀನ್ ಬರ್ಕೊಂಬರ್ಬೇಕ, ನಿನ್ ತಾತನ ಕೂಡ ಅಲ್ಲ.
ನಾ ತಾತನ್ ಕೂಡ ನನಗೆ ಬರಕ್ ಬರಲ್ಲಪ್ಪ.
ಬರ್ತಾವೋ ಮರಾಯ.
ನನಗೆ ಎದಕ್ ಬರ್ತ?
ಬರ್ತಾವೋ, ನೀನ್ ಬರ್ಕೊಂಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಬರಕ್ ಬರಲ್ಲಪ್ಪ ಅಂದ್ರೆ ನಾನು ಕೇಳಲ್ಲಪ್ಪ.
ಬಿಡು.
ಬಿಡು ಅಂದ್ರೆ ನಾ ಬಿಡ್ಲ ಏನು ಸಾಲಿ? ಇಲ್ಲಿ ನೋಡಿ, ABCD ಹಾಕಿ ಕೊಟ್ಟಿನಿಲ್ಲ.
ಮತ್ತೆ ಎಲ್ಲಿ ಬರ್ಸ್ಕೊಂಬರ್ಲಿ? ಇಲ್ಲಿ ಬರ್ಸ್ಕೊಂಬರ್ಲಿ?
ಹಾಂ, ಅಲ್ಲಿ ಕೆಳಗೆ ಬರ್ಸ್ಕೊಂಬರ್ಬೇಕು. ಬರ್ಸ್ಕೊಂಬರೋದಲ್ಲಿ ನೀ ಬರ್ಕೊಂಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಲೇ ಅಂತಿಲ್ಲ ಲೇ ಅಪ್ಪ.